4ನೇ ತಾರೀಕು ಏನು ಶಿವಮೊಗ್ಗ ಲೋಕಸಭಾ ಕ್ಷೇತ್ರದ ಎಣಿಕೆ ಪ್ರಕ್ರಿಯೆ ಇದೆ, ಅದರ ಕುರಿತು, ಮತ್ತು 3ನೇ ತಾರೀಕು ನೈಋತ್ಯ ಪದವೀಧರರು ಮತ್ತು ಶಿಕ್ಷಕರ ಒಂದು MLC ಸ್ಥಾನಕ್ಕೆ ಏನು ಚುನಾವಣೆ ನಡೀತಾ ಇದೆ, ಅದು ಎರಡರ ಕುರಿತು ನಾವು ಮಾಹಿತಿ ಕೊಡಲಿಕ್ಕೆ ಅಂಥೇಳಿ ತಮಗೆ ಇವತ್ತು ನಾನು ಕರೆದಿದ್ದೀವಿ. ತಮಗೆಲ್ಲ ತಿಳಿದ ಹಾಗೆ ನಮ್ಮ ಲೋಕಸಭಾ ಎಲೆಕ್ಷನಲ್ಲಿ 17,52,885 ಮತದಾರರು ನೋಂದಣಿ ಆಗಿತ್ತು. ಅದರಲ್ಲಿ 13,72,949 ಜನ ಈಗ ಮತ ಚಲಾಯಿಸಿದ್ದಾರೆ. ಸೊ ಆ ಮತಗಳ ಒಂದು ಎಣಿಕೆ ಪ್ರಕ್ರಿಯೆಯನ್ನು ನಾವು ಸಹ್ಯಾದ್ರಿ ಕಾಲೇಜ್ ಏನು ಇದೆ ಅಲ್ಲಿ ನಾವು 14ನೇ ತಾರೀಕು ಬೆಳಗ್ಗೆ 8 ಗಂಟೆಯಿಂದ ಆರಂಭ ಮಾಡ್ತಾ ಇದ್ದೀವಿ. ಈ ವಿಚಾರವಾಗಿ ಪ್ರತಿಯೊಂದು ಒಂದು ಅಸೆಂಬ್ಲಿ ಲೆವೆಲ್ ಕಾನ್ಸ್ಟಿಟ್ಯೂಯೆನ್ಸಿಯಾಗಿ ಡಿವೈಡ್ ಮಾಡಿ ಅದರದ್ದು ನಾವು ಎಣಿಕೆ ಕ್ರಿಯೆಯನ್ನು ಮಾಡ್ತೀವಿ. ಪ್ರತಿಯೊಂದು ಅಸೆಂಬ್ಲಿ ಕಾನ್ಸ್ಟಿಟ್ಯೂಯೆನ್ಸಿಗೆ 14 ಟೇಬಲ್ಗಳನ್ನು ನಾವು ಹಾಕ್ಕೊಂಡಿರ್ತೀವಿ. ಈ 14 ಟೇಬಲ್ಗೆ ಎಲ್ಲ ಪೊಲಿಟಿಕಲ್ ಪಾರ್ಟೀಸ್ಗಳಿಗೆ ಇವತ್ತು ಮೀಟಿಂಗ್ ಮಾಡಿ ಅವರ ಕೌಂಟಿಂಗ್ ಏಜೆಂಟ್ಗಳನ್ನು ನೇಮಕ ಮಾಡಲಿಕ್ಕೂ ಸಹಿತ ನಾವು ರಿಕ್ವೆಸ್ಟ್ ಮಾಡಿದ್ದೀವಿ. ಅವರ ಒಂದು ಸಮ್ಮುಖದಲ್ಲಿ ಮತ್ತು ನಮ್ಮ ಅಬ್ಸರ್ವರ್ ಏನು ಬರ್ತಾರೆ ಅವತ್ತು ಅವರ ಒಂದು ಉಪಸ್ಥಿತಿಯಲ್ಲಿ ನಾವು ಎಣಿಕೆ ಕಾರ್ಯವನ್ನು ನಾವು ಮಾಡ್ತೀವಿ. ಅದೇ ಜೊತೆ ಸುಮಾರು 5,000 ಪೋಸ್ಟಲ್ ಬ್ಯಾಲೆಟ್ಸ್ಗಳು ಇಲ್ಲಿ ತನಕ ನಮಗೆ ಮತ ಹಾಕಿದ್ದಾರೆ. ಆ ಪೋಸ್ಟಲ್ ಬ್ಯಾಲೆಟ್ಸ್ಗಳನ್ನು ಸಹಿತ ನಾವು ಅವತ್ತು ಸೆಪ್ರೇಟಾಗಿ ಒಂದು ರೂಮಲ್ಲಿ 7 ಟೇಬಲ್ಗಳನ್ನು ಹಾಕಿ ಎಣಿಕೆ ಕಾರ್ಯವನ್ನು ನಾವು ಮಾಡಲಿದ್ದೇವೆ. ಇದೆಲ್ಲ ಪ್ರಕ್ರಿಯೆಯನ್ನು ನಾವು ಕಂಪ್ಲೀಟ್ CCTVಯಲ್ಲಿ ಆಯಿತು, ಮತ್ತು ವಿಡಿಯೋಗ್ರಾಫಿ ಚಿತ್ರೀಕರಣ ಮಾಡೋದಾಯಿತು, ಮತ್ತು ಎಲ್ಲ ಪೊಲಿಟಿಕಲ್ ಪಾರ್ಟಿಗಳ ಒಂದು ಉಪಸ್ಥಿತಿಯಲ್ಲಿ ನಾವು ಒಂದು ಪಾರದರ್ಶಕವಾಗಿ ಮಾಡಲಿಕ್ಕೆ ಹೊರಟಿದ್ದೇವೆ. ತಮಗೂ ಸಹಿತ ಮಾಧ್ಯಮಗಳಿಗೂ ಸಹಿತ ಒಂದು ರೂಮನ್ನು ಅಲ್ಲಿ ಅವತ್ತು ರಿಸರ್ವ್ ಮಾಡಿರ್ತೀವಿ. ಆ ರೂಮಲ್ಲಿ ತಾವು ಫೋನ್ಗಳನ್ನು ಬಳಕೆ ಮಾಡ್ಬೋದು. ದಯವಿಟ್ಟು ಉಳಿದಿದ್ದು ಯಾವುದೇ ಜಾಗದಲ್ಲಿ ತಾವು ಫೋನ್ಗಳ ಅಥವಾ ಇದನ್ನು ಬಳಕೆ ಮಾಡಬೇಡಿ. ಬೆಳಗಿನ ದಿವಸ ನಾವು ತಮಗೆ ಫುಟೇಜ್ ಸಲುವಾಗಿ ಬೇಕಾದ್ರೆ ಒಂದು ರೂಮ್ ಯಾವ್ದಾದ್ರು ಹತ್ತಿರ ತಮಗೆ ವಿತ್ ಪೊಲೀಸ್ ಸೆಕ್ಯೂರಿಟಿ ಜೊತೆ ತಮಗೆ ಫುಟೇಜ್ ತೊಗೊಳ್ಳಿಕ್ಕೆ ಅವಕಾಶ ಮಾಡಿಕೊಡ್ತೀವಿ ಅವತ್ತಿನ ದಿವಸ. ಅದಾದಮೇಲೆ ಮೀಡಿಯಾ ರೂಮ್ಗೆ ತಮಗೆ ಪ್ರತಿ ರೌಂಡಿಗೆ ಆದಾಗ ಏನೇನು ಮತ ಚಲಾವಣೆ ಆಗಿದೆ, ಎಣಿಕೆ ಆಗಿರುತ್ತೆ, ಆ ರೌಂಡ್ ಟು ರೌಂಡ್ ನಾವು ಮಾಹಿತಿಯನ್ನು ತಮಗೆ ಕೊಡಲಿಕ್ಕೆ ವ್ಯವಸ್ಥೆ ಅವತ್ತು ಮಾಡ್ತೀವಿ. ಅದೇ ರೀತಿ ತಾವು ಸಹಿತ ಮೊಬೈಲ್ ಬಳಕೆ ಮಾಡೋದಿದ್ರೆ ಕೇವಲ ಮೀಡಿಯಾ ರೂಮಲ್ಲಿ ಮಾತ್ರ ಅವಕಾಶ ಇರ್ತದೆ. ದಯವಿಟ್ಟು ಬೇರೆ ಕಡೆ ಅದನ್ನು ಮೊಬೈಲ್ ಬಳಕೆ ಮಾಡೋಕ್ಕೆ ಹೋಗಬೇಡಿ. ಬೇರೆ ನಮ್ಮ ಇಲೆಕ್ಷನ್ ಚುನಾವಣಾ ಸಿಬ್ಬಂದಿ ಮತ್ತು ಏಜೆಂಟ್ಗಳಿಗೆ ಮೊಬೈಲ್ಗಳನ್ನು ನಾವು ಬ್ಯಾನ್ ಮಾಡಿದ್ದೀವಿ. ಮತ್ತು ಸುತ್ತಲೂ ಅವತ್ತು 144 ಸೆಕ್ಷನಲ್ಲಿ ಈಗಾಗಲೇ ನಿಷೇಧಾಜ್ಞೆಯನ್ನು ನಾವು ಜಾರಿ ಮಾಡಿ ಆದೇಶ ಮಾಡಲಾಗಿದೆ. ಅದೇ ರೀತಿ ಪ್ರತಿ ಟೇಬಲ್ಗಳಿಗೆ ನಾವು ಕೌಂಟಿಂಗ್ ಸಿಬ್ಬಂದಿಯನ್ನು ನೇಮಕ ಮಾಡಿರ್ತೀವಿ. ಆ ಟೇಬಲಲ್ಲಿ ಒಬ್ಬರು ಕೌಂಟಿಂಗ್ ಸೂಪರ್ವೈಸರು, ಕೌಂಟಿಂಗ್ ಅಟೆಂಡೆಂಟು ಅಥವಾ ಅಸಿಸ್ಟೆಂಟು ಪ್ಲಸ್ ಒಬ್ಬರು ಮೈಕ್ರೋ ಅಬ್ಸರ್ವರ್ ಅಲ್ಲಿ ಡೆಪ್ಯೂಟ್ ಆಗಿರ್ತಾರೆ. ಅವರು ಏಜೆಂಟ್ಗಳ ಕೌಂಟಿಂಗ್ ಏಜೆಂಟ್ಗಳ ಸಮ್ಮುಖದಲ್ಲಿ ಎಣಿಕೆ ಕಾರ್ಯವನ್ನು ಮಾಡ್ತಾರೆ. ಸುಮಾರು 525 ಜನ ನಾವು ಕೌಂಟಿಂಗ್ ಸಿಬ್ಬಂದಿಯನ್ನು ಈಗ ಚುನಾವಣಾ ಎಣಿಕೆಯ ಪ್ರಕ್ರಿಯೆಗೆ ನಾವು ನೇಮಕ ಮಾಡಿದ್ದೀವಿ. ಅವರನ್ನು ಸಹಿತ ನಾವು ಅವತ್ತಿನ ದಿವಸ ಟ್ರೈನಿಂಗ್ ಎಲ್ಲ ಮಾಡಿಬಿಟ್ಟು ಡೆಪ್ಯೂಟ್ ಮಾಡಿ ಎಣಿಕಾ ಕಾರ್ಯವನ್ನು ನಾವು ಅವತ್ತು ಮಾಡ್ತೀವಿ.
ಇನ್ನೂ ಮುಂದುವರೆದು ಹೇಳಬೇಕಂತಂದರೆ ಸುಮಾರು 18ರಿಂದ 21 ರೌಂಡ್ ಆಫ್ ಕೌಂಟಿಂಗ್ ಆಗ್ತದೆ. ಶಿವಮೊಗ್ಗ ಅರ್ಬನ್ ಏನಿದೆ, ಅರ್ಬನ್ ಇದು 21 ರೌಂಡ್ ಆಫ್ ಕೌಂಟಿಂಗ್ ಆಗಲಿದೆ, ಯಾಕಂದರೆ ಅಲ್ಲಿ ಹೆಚ್ಚಿಗೆ ಮತಗಟ್ಟೆಗಳಿರೋದ್ರಿಂದ. ಮತ್ತು ಶಿವಮೊಗ್ಗ ಗ್ರಾಮಾಂತರ ಮತ್ತು ಸೊರಬದಲ್ಲಿ ಮತ್ತು ಬೈಂದೂರಲ್ಲಿ 18 ರೌಂಡ್, ಅಂದರೆ ಲೀಸ್ಟ್ ಅದು 18ರಿಂದ 21 ರೌಂಡ್ ಆಫ್ ಕೌಂಟಿಂಗ್ ಆದಮೇಲೆ ನಮ್ಮದು ಕಂಪ್ಲೀಟ್ ಒಂದು ಚಿತ್ರಣ ನಮಗೆ ದೊರಕಲಿದೆ. ಅದೇ ರೀತಿ ಮುಂದುವರೆದು ನೈಋತ್ಯ ಪದವೀಧರ ಮತ್ತು ಶಿಕ್ಷಕರ ಏನು ಕ್ಷೇತ್ರಕ್ಕೆ ವಿಧಾನ ಪರಿಷತ್ತಿನ ಏನು ಚುನಾವಣೆ ಇದೆ, ಅದು 3ನೇ ತಾರೀಕು 8 ಗಂಟೆಯಿಂದ ಸಾಯಂಕಾಲ 4 ಗಂಟೆ, ಬೆಳಗ್ಗೆ 8ರಿಂದ ಸಾಯಂಕಾಲ 4 ಗಂಟೆ ತನಕ ಮತದಾನ ಪ್ರಕ್ರಿಯೆ ನಡೆಯಲಿದೆ. ಎಲ್ಲ ಮತಗಟ್ಟೆಗಳ ಒಟ್ಟು 38 ಆಕ್ಸಿಲರಿ ಮತಗಟ್ಟೆಗಳು ಸೇರಿ 38 ಮತಗಟ್ಟೆಗಳನ್ನು ಈ ಚುನಾವಣೆ ಪ್ರಕ್ರಿಯೆಯಲ್ಲಿ ನಾವು ಬಳಕೆ ಮಾಡಲಿದ್ದೇವೆ. ಅದೇ ರೀತಿ ಪದವೀಧರರಲ್ಲಿ 27,412 ಮತದಾರರು ಶಿವಮೊಗ್ಗ ಜಿಲ್ಲೆಯಿಂದ ಇದ್ದಾರೆ. ಅದೇ ರೀತಿ ಶಿಕ್ಷಕರ ಕ್ಷೇತ್ರದಲ್ಲಿ 4,365 ಜನ ಚುನಾವಣಾ ಮತದಾರರು ಅಲ್ಲಿ ಇದ್ದಾರೆ. ಅವತ್ತಿನ ದಿವಸನೂ ಸಹಿತ 200 ಮೀಟರ್ಸ್ ಎಲ್ಲ ಮತಗಟ್ಟೆಗಳ ಸುತ್ತಮುತ್ತಲು ನಾವು ನಿಷೇಧಾಜ್ಞೆ ಜಾರಿ ಮಾಡಿದ್ದೀವಿ, 144 ಇಂಪೋಸ್ ಮಾಡಿದ್ದೀವಿ. ಅದೇ ರೀತಿ ಡ್ರೈ ಡೇ ಅನ್ನು ಸಹಿತ 1ನೇ ತಾರೀಕು 4 ಗಂಟೆಯಿಂದ 3ನೇ ತಾರೀಕು ಸಾಯಂಕಾಲದವರೆಗೂ ಡ್ರೈ ಡೇ, ಆ ಎಲೆಕ್ಷನ್ ಕುರಿತಾಗಿ ನಾವು ಡ್ರೈ ಡೇ ಡಿಕ್ಲರೇಷನ್ ಆಲ್ರೆಡಿ ಮಾಡಿದ್ದೀವಿ. ಮತ್ತು ಎಲ್ಲ ಮತದಾರರಿಗೆ ಒಂದು ಮಾಹಿತಿಗಾಗಿ ಅವತ್ತಿನ ದಿವಸ ವಿಶೇಷ ಸಾಂದರ್ಭಿಕ ರಜೆಯನ್ನು ಸಹಿತ ಎಲ್ಲ ಅರ್ಹ ಮತದಾರರಿಗೆ ಅವತ್ತು ನೀಡಲಾಗಿದೆ. ಸೊ ಯಾರೇ ಮತದಾರರಿದ್ದಲ್ಲಿ ಗ್ರಾಜ್ಯುಯೇಟ್ಸ್ ಆಗಿರ್ಬೋದು ಅಥವಾ ಶಿಕ್ಷಕರಾಗಿರ್ಬೋದು, ಅವರಿಗೆ ವಿಶೇಷ ಸಾಂದರ್ಭಿಕ ರಜೆ ಘೋಷಣೆ ಮಾಡಲಾಗಿದೆ. ಉಳಿದವರಿಗೆ ಯಾರು ಮತದಾರರಿಲ್ಲ, ಅವರಿಗೆ ರಜೆ ಅವತ್ತು ಇರೋದಿಲ್ಲ. ಮತ್ತು ಮತದಾರಕ್ಕೆ ಬರೋರು, ಇಲ್ಲ ಯಾವತ್ತು ಮತದಾನ ಮಾಡ್ಲಿಕ್ಕೆ ಬರೋರು ವೋಟರ್ಸ್ ಕಾರ್ಡ್ ಅಷ್ಟೇ ಅಲ್ಲದೆ ಬೇರೆ ರೀತಿ ಚುನಾವಣಾ ಆಯೋಗದಿಂದ ಮಾನ್ಯ ಮಾಡಿರುವಂತಹ ಸುಮಾರು ಒಂದು 14 ಕಾರ್ಡ್ ದಾಖಲೆಗಳು ಬರ್ತವೆ. Aadhaar card, driving licence, PAN card, passport ಈ ಥರ. ಅದನ್ನು ಅವರು ಬಳಕೆ ಮಾಡಿ ಸಹಿತ ಅವರು ವೋಟರ್ಸ್ ID ಇಲ್ಲದೇ ಇದ್ದರೂ ಸಹಿತ ಈ ಯಾವುದೇ ಗುರುತಿನ ಚೀಟಿಯನ್ನು ಅವರು ಬಳಸಿ ಅವತ್ತು ಮತದಾನ ಅವರು ಮಾಡ್ಬೋದು. ಅದೆಲ್ಲ ಮಾಡಿದ್ಮೇಲೆ ಅಷ್ಟು ಬೂತ್ಗಳಿಂದ ನಾವು 4 ಗಂಟೆ ಆದಮೇಲೆ ನಮ್ಮಲ್ಲಿ ಡಿಮಸ್ಟರಿಂಗ್ ಸೆಂಟರ್ ಇರ್ತದೆ ಪ್ರತಿಯೊಂದು ಕಾನ್ಸ್ಟಿಟ್ಯೂಯೆನ್ಸಿಯಲ್ಲಿ. ಆ ಡಿಮಸ್ಟರಿಂಗ್ ಸೆಂಟರ್ಗೆ ನಾವು ಅದನ್ನು ಮತಗಟ್ಟೆಗಳನ್ನು, ಬ್ಯಾಲೆಟ್ ಬಾಕ್ಸ್ಗಳನ್ನು ತೆಗೆದುಕೊಂಡು ಬಂದು ನೆಕ್ಸ್ಟು ಅದನ್ನು ಮೈಸೂರಲ್ಲಿ ನಾವು RC ಆಫೀಸಲ್ಲಿ ಅದನ್ನು ಡಿಪಾಸಿಟ್ ಮಾಡಬೇಕಾಗತ್ತೆ. ಮೈಸೂರು RC ಅವರು ಇದಕ್ಕೆ ಒಂದು ಚುನಾವಣಾ ಅಧಿಕಾರಿ ಆಗಿರ್ತಾರೆ, RO returning officer ಆಗಿ ಆಯ್ಕೆ ಅಂದರೆ ಅವರು ನೇಮಕವಾಗಿರ್ತಾರೆ. ನಾವೆಲ್ಲ ಅವ್ರ ಜೊತೆಗೆ ಅವರಿಗೆ ಸಪೋರ್ಟ್ ಮಾಡಿ ARO ಆಗಿ ನಾವು ಕೆಲಸ ಮಾಡ್ತಾ ಇರ್ತೀವಿ.